ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರ ಮಂಗಳವಾರ ಸಂಜೆಯಿಂದ ಲಾಗನ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ದೋಸೆಗೆ ನೆನೆ ಹಾಕಿಟ್ಟಿದ್ದೆ. ಇನ್ನು ದೋಸೆಗೆ ಅಳತೆ ಹೇಳ್ಬಿಡ್ತೀನಿ, ತಿಳ್ಕೊಳ್ಳಿ. ಒಂದೂವರೆ ಗ್ಲಾಸಷ್ಟು ಅಕ್ಕಿ, ಒಂದೂವರೆ ಇಡಿ ಇಡಿಯಷ್ಟು ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ ಯಾವುದಾದ್ರೂ ಸರಿ, ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ ಹಾಕಿದ್ದೀನಿ. ಹಾಗೆಯೇ ಒಂದರಿಂದ ಎರಡು ಇಡಿಯಷ್ಟು ರಾತ್ರಿ ಉಳಿದಿರೋ ಅನ್ನನ ಹಾಕಿದ್ದೀನಿ. ಬಿಸಿಯನ್ನು ಹಾಕಿದ್ರೆ ಚೆನ್ನಾಗಿ ಉಕ್ಕು ಬರೋದಿಲ್ಲ, ಹಾಗಾಗಿ ರಾತ್ರಿ ಅನ್ನನ ಹಾಕಿ ನೆನೆ ಹಾಕಿದ್ದೀನಿ. ಇನ್ನು ಅವಲಕ್ಕಿ ಸಬ್ಬಕ್ಕಿ ಏನೂ ಹಾಕಿಲ್ಲ ಇದಕ್ಕೆ, ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಅವಲಕ್ಕಿ ಹಾಕ್ಬೋದು, ಸಬ್ಬಕ್ಕಿ ಹಾಕ್ಬೋದು, ಕಡಲೆಬೇಳೆ ಹಾಕ್ಬೋದು, ಹೆಸರುಬೇಳೆ ಹಾಕ್ಬೋದು, ಏನು ಬೇಕಾದ್ರೂ ಹಾಕ್ಬೋದು. ತುಂಬ ರುಚಿಯಾಗೂ ಬರುತ್ತೆ, ಕಲರು ಸಹ ಚೆನ್ನಾಗಿ ಬರುತ್ತೆ. ಅದನ್ನು ಏನೂ ಹಾಕಿಲ್ಲ, ಸಿಂಪಲಾಗಿ ಮಾಡ್ತಾ ಇರೋದು. ಹಾಗೆಯೇ ಇಲ್ಲಿ ನಾನು ಅಡುಗೆ ಸೋಡಾನ ಉಪಯೋಗ ಮಾಡ್ತಾಯಿದ್ದೀನಿ. ಕಾರಣ ಏನಂದರೆ ತುಂಬ ಚಳಿ ಇರೋದ್ರಿಂದ ಉಕ್ಕು ಬರೋದಿಲ್ಲ, ಹಾಗಾಗಿ ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ದೋಸೆ ಹಿಟ್ಟನ್ನು ರುಬ್ಬಿ ಅದನ್ನೆಲ್ಲ ಚೆನ್ನಾಗಿ ಕಲಸಿ ಇಟ್ಬಿಡ್ತೀನಿ. ಈ ಥರ ಕಲಸಿ ಇಡೋದ್ರಿಂದ ಚೆನ್ನಾಗಿ ಉಕ್ಕು ಬರುತ್ತೆ ಅನ್ನೋ ಒಂದು ರೀಸನ್ಗೆ. ಉಕ್ಕು ಬರಲಿಲ್ಲ ಅಂತಂದರೆ ರುಚಿನೂ ಚೆನ್ನಾಗಿರೋದಿಲ್ಲ, ತಿನ್ನೋದಕ್ಕೂ ಆಗೋದಿಲ್ಲ. ಉಕ್ಕು ಬಂದ್ರೇ ಚೆಂದ, ದೋಸೆ ಆದರೂ ಇಡ್ಲಿ ಆದ್ರೂ ಸ್ಮೂತಾಗಿ ಚೆನ್ನಾಗಾಗುತ್ತೆ. ಹಾಗೆ ದೋಸೆಗೆ ಅಂತ ನೆನೆ ಹಾಕಿದ್ಮೇಲೆ ಇನ್ನು ಬೆಳಗ್ಗೆಗೆಲ್ಲ ಏನಪ್ಪ ಮಾಡೋದು ಅಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಮಗನಿಗೆ ಆಲೂಗೆಡ್ಡೆ ಪಲ್ಯ ಅಂದರೆ ತುಂಬ ಇಷ್ಟ. ಪಾಲಕ್ ಸ್ವಲ್ಪ ಇದೆ, ಪನ್ನೀರ್ ಇದೆ, ಅಂತ ನೋಡೋಣ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನು ಮಾಡಬೇಕಂತ ಗೊತ್ತಿಲ್ಲ. ಯಾಕೆಂದರೆ ಬೆಳಿಗ್ಗೆನೇ ಬೇಗ ಎದ್ದೇಳಬೇಕಲ್ವ. ಪ್ರತಿದಿನ ಹೇಗೆ ನೀವು ಎದ್ದೇಳ್ತೀರಾ ಬೇಗ ಸ್ವಲ್ಪ ನಮಗೆ ಹೇಳ್ಕೊಡಿ ಅಕ್ಕ ಅಂತ ಹೇಳಿದ್ರಿ. ಎಲ್ಲರಿಗೂ ಅಷ್ಟು ಸುಲಭವಾದ ಕೆಲಸ ಅಲ್ಲ ಬೆಳಗ್ಗೆ ಬೇಗ ಹೇಳೋದು. ಮೊದಲನೇದಾಗಿ ನಮ್ಮಷ್ಟಕ್ಕೆ ನಾವು ಫಸ್ಟು ನಾವು ಅಂದ್ಕೊಬೇಕು, ಮನಸ್ಸು ಮಾಡಿದ್ರೆ ಮಾತ್ರ ದಾರಿ ಸಿಗೋದು, ಮನಸ್ಸಿದ್ರೆ ಮಾರ್ಗ ಅಂತಾರಲ್ಲ ಹಾಗೆ ನಮ್ಮ ಮನಸ್ಸಲ್ಲಿ ನಾವು ಅಂದ್ಕೋಬೇಕು, ನಾವು ಬೆಳಗ್ಗೆ ಎದ್ದೇಳಬೇಕು, ನಮ್ಮ ಕೆಲಸಗಳನ್ನ ನಾವು ಬೇಗ ಮುಗಿಸ್ಕೋಬೇಕು ಅಂತ ಎಲ್ಲ ನಿರ್ಧಾರ ಮಾಡಿದ್ರೆ ಮಾತ್ರ ಯಾವ ಅಲಾರಮ್ ಇಟ್ಟರೂ ಸಹ ಎಚ್ಚರ ಆಗೋದಿಲ್ಲ. ನಮ್ಮ ಮನಸ್ಸು ಮಾಡಿದ್ರೆ ಮಾತ್ರ ನಾವು ಎದ್ದೇಳೋಕ್ಕಾಗೋದು. ಇನ್ನು ನಾನು ಅಲಾಮ ಅಲಾರಮ್ ಇಟ್ಟಿದ್ದೀನಿ, ಪದೇ ಪದೇ ಹೋಗಿ ಆಫ್ ಮಾಡ್ಬಿಟ್ಟು ಬಂದು ಮಲ್ಕೊಳ್ತೀನಿ, ನಿದ್ದೆನೇ ತಡ್ಕೊಳಕ್ಕಾಗೋದೇ ಇಲ್ಲ ಅಂತ ಅನ್ಬೋದು. ಪ್ರತಿಯೊಬ್ಬರಿಗೂ ಹೊಸ ಹೊಸದರಲ್ಲಿ ಖಂಡಿತವಾಗ್ಲೂ ಬೇಗ ಎದ್ದೇಳೋಕ್ಕಾಗೋದಿಲ್ಲ. ನಿಧಾನವಾಗಿ ಅದನ್ನು ನಾವು ಅಳವಡಿಸ್ಕೊಳ್ತಾ ಹೋಗಬೇಕು. ಬೆಳಗ್ಗೆ ಮೊದಲನೇದಾಗಿ ಬೆದ್ ಬೆಳಿಗ್ಗೆ ಏಳ್ತೀನಿ ಅಂತಂದರೆ ಬೇಗ ಮಲಗೋದನ್ನು ನೋಡಬೇಕು. ಸಾಧ್ಯವಾದಷ್ಟು ಒಂಬತ್ತರಿಂದ ಹತ್ತು ಗಂಟೆ ಒಳಗಡೆ ಬೇಗ ಮಲಗಿದ್ರೆ ಬೆಳಿಗ್ಗೆ ಬೇಗ ಎದ್ದೇಳೋದಕ್ಕೆ ಸಾಧ್ಯ ಆಗೋದು, ಇಲ್ಲಾಂದರೆ ಖಂಡಿತ ಸಾಧ್ಯ ಆಗೋದಿಲ್ಲ. ಅಲಾರಮ್ನ ನಾನು ನಾನು ಹೇಗೆ ಎದ್ದೇಳ್ತೀನಿ ಅನ್ನೋದನ್ನು ಹೇಳ್ತೀನಿ. ಅಲಾರಮ್ನ ನಾನು ಮೂರು ಗಂಟೆ ರಾತ್ರಿಗೆ, ಬೆಳಗಿನ ಜಾವ ಮೂರು ಗಂಟೆಗೆ ನಾನು ಇಡ್ತೀನಿ. ಮೂರು ಗಂಟೆಗೆ ಇಟ್ಟರೆ ಕಡಿಮೆ ಅಂದ್ರೂ ಆರು ಗಂಟೆ ತನಕನೂ ಅಲಾರಮ್ ಇಟ್ಟಿರ್ತೀನಿ. ಕಾರಣ ಏನಂದರೆ ಎಷ್ಟೋ ಸಲ ನಾನು ಗೊತ್ತಿಲ್ಲದ ನಿದ್ದೆ ಮಾಡಿಬಿಟ್ಟಿರ್ತೀನಿ, ಆರು ಗಂಟೆ ಐದು ಗಂಟೆ ತನಕನೂ ನಿದ್ರೆ ಮಾಡಿರ್ತೀನಿ. ಆ ಕಾರಣಕ್ಕೋಸ್ಕರ ಪ್ರತಿದಿನವೂ ನೀವು ಮೂರು ಗಂಟೆಗೆ ಎದ್ದೇಳ್ತೀರಾ ಅಂತ ಕೇಳ್ಬೋದು. ಇಲ್ಲ, ಕೆಲವೊಂದು ಸಲ ನನಗೆ ನಾಲ್ಕು ಗಂಟೆ ನಾಲ್ಕೂವರೆ ಆಗಿಬಿಡುತ್ತೆ. ಕೆಲವೊಂದು ಸಲ ನಾನು ಕರೆಕ್ಟ್ ಟೈಮ್ಗೆ ಎದ್ದೇಳ್ತೀನಿ. ನನಗೆ ಪೀರಿಯಡ್ಸ್ ಆದಂಥ ಟೈಮಲ್ಲಿ, ಹುಷಾರಿಲ್ಲದಿರೋಂಥ ಟೈಮಲ್ಲಿ ನನಗೆ ಐದು ಗಂಟೆ ಆ ಥರ ಎದ್ದೇಳ್ತೀನಿ. ಇನ್ನು ಬಾಕಿ ದಿನದಂತೆ ಮೂರು ಗಂಟೆ ಮೂರುವರೆ ಇಷ್ಟೊತ್ತೊಳಗಡೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ನನ್ನ ಕೆಲಸಗಳನ್ನ ನಾನು ಮಾಡ್ಕೊಳ್ತೀನಿ. ಜೊತೆಗೆ ನಾನು ಇವತ್ತಿಂದ ನಿನ್ನೆಯಿಂದ ನಾನು ಮೂರು ಗಂಟೆ ರಾತ್ರಿಗೆದ್ದು ನನ್ನ ಕೆಲಸಗಳನ್ನು ಮಾಡ್ಕೊಳ್ತಾ ಇಲ್ಲ. ಸುಮಾರು ಹೆಚ್ಚು ಕಡಿಮೆ ನಾಲ್ಕು ವರ್ಷದಿಂದ ಈ ಥರ ನಾನು ಬೇಗ ಎದ್ದೇಳ್ತಾ ಇರೋದು. ಕೆಲಸಗಳು ಬೆಳಗ್ಗೆ ಏಳಕ್ಕೂ ಮುಂಚೆನೇ ರಾತ್ರಿ ಬೇಗ ಮಲಗ್ತಾ ಇದ್ದೆ. ಮೊದಲನೇದಾಗಿ ನಾನು ಮಾಡಿದ್ದೆ ಆ ಕೆಲಸ. ಏಕೆಂದರೆ ಲೇಟಾಗಿ ಮಲಗಿ ಬೇಗ ಎದ್ದೇಳೋದಕ್ಕೆ ನನಗೆ ಸಾಧ್ಯ ಆಗಲಿಲ್ಲ. ಆಮೇಲೆ ನಾನು ನಿರ್ಧಾರ ಮಾಡಿದ್ದು, ಫಸ್ಟು ನಾನು ಬೇಗ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಬೇಗ ಮಲಗಿದ್ರೆ ನನಗೆ ಆಟೋಮೆಟಿಕ್ಕಾಗಿ ಬೇಗ ಎಚ್ಚರ ಆಗುತ್ತೆ ಅಂದ್ಬಿಟ್ಟು ಆ ನಿರ್ಧಾರವನ್ನು ತೊಗೊಂಡೆ. ಮೊದಲು ಮೊದಲು ನಾಲ್ಕು ಗಂಟೆ ರಾತ್ರಿಗೆ ಎದ್ದೇಳ್ತಾ ಇದ್ದೆ. ಆಮೇಲೆ ಆಮೇಲೆ ಸ್ವಲ್ಪ ಬೇಗನೆ ಇನ್ನೂ ಬೇಗ ಎದ್ದೇಳೋಣ ಅಂದ್ಬಿಟ್ಟು ಅಲಾರಾಮ್ ಇಟ್ಕೊಳ್ತಾ ಇದ್ದೆ. ಅಲಾರಾಮ್ನ ತುಂಬ ದೂರದಲ್ಲೇ ಇಟ್ಟು ಆಮೇಲೆ ಎದ್ದೋಗಿ ಆಫ್ ಮಾಡುವಾಗ ಎಚ್ಚರ ಆಗ್ತಿತ್ತು ನನಗೆ. ಬೇಗ ಎದ್ಬಿಡೋಣ, ಕೆಲಸ ಮಾಡೋಣ, ಮತ್ತೆ ಹೋಗಿ ಮಲ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಎದ್ದೋಗ್ಬಿಟ್ಟು ಕೆಲಸಗಳನ್ನು ಮುಗಿಸ್ಕೊಳ್ತಾ ಇದ್ದೆ. ಇದರಿಂದ ಏನಪ್ಪ ಬೆನಿಫಿಟ್ಟು ಅಂತಂದರೆ, ಮೊದಲನೇದಾಗಿ ನಮಗೆ ಉಸಿರಾಡಲಿಕ್ಕೆ ಒಳ್ಳೆ ಗಾಳಿ ಸಿಗುತ್ತೆ. ಆಮೇಲೆ ಕೆಲಸಗಳು ಬೇಗ ಬೇಗ ಆಗುತ್ತೆ. ನಮ್ಮ ಆಲೋಚನೆಗಳು ತುಂಬಾ ಫ್ರೆಶ್ ಆಗಿರುತ್ತೆ. ತುಂಬ ಹಾತಾತ್ರವಾಗಿ ಗಾಬರಿ ಗಾಬರಿಯಾಗಿ ತುಂಬಾ ಕೋಪ, ತುಂಬ ಆವೇಶದಿಂದ ಎಲ್ಲ ಯಾವ ಕೆಲಸಗಳನ್ನೂ ಮಾಡೋ ಹಾಗಿಲ್ಲ. ನಿಧಾನವಾಗಿ ಸ್ವಚ್ಛವಾಗಿ ನೆಮ್ಮದಿಯಿಂದ ಮಾಡ್ಬೋದು. ಜೊತೆಗೆ ಎಕ್ಸ್ಟ್ರಾ ಕೆಲಸಗಳನ್ನು ಮುಗಿಸ್ಕೋಬೋದು. ಇದರೆಲ್ಲ ಜೊತೆಗೆ ನಮ್ಮನ್ನು ನಾವು ಕೇರ್ ಮಾಡ್ಕೋಬೋದು. ಅದು ವಾಕಿಂಗ್ ಆಗಿರಲಿ, ಜಾ ಅಥವಾ ಯೋಗ ಆಗಿರಲಿ, ಅಥವಾ ಮ ನಾವೇನಾದ್ರೂ ಪಾರ್ಕಲ್ಲಿ ನಾವು ಈ ನಾಲ್ಕು ಜನ ಜೊತೆ ಅಡ್ಡಾಡ್ಕೊಂಡು ತಿರುಗಾಡ್ಕೊಂಡು ಬರ್ತೀವಿ ಅನ್ನೋದಾಗಿರಲಿ, ಅಥವಾ ಮುಂಚಿತವಾಗಿ ಒಂದು ಆಫೀಸ್ಗೆ ಹೋಗ್ಬಿಟ್ಟು ಕೆಲಸ ಮಾಡ್ಕೊಳ್ಳೋದಾಗಿರಲಿ, ಅಥವಾ ಹೊರಗಡೆ ಕೆಲಸಗಳು ಸಾವಿರಾರು ಇರುತ್ತೆ, ಆ ಕೆಲಸಗಳು ಮಾಡ್ಕೊಳ್ಳೋದಕ್ಕೂ ಸಹ ತುಂಬಾ ಅನುಕೂಲ ಆಗುತ್ತೆ ನಾವು ಬೆಳಿಗ್ಗೆ ಬೇಗ ಇದ್ದರೆ. ಇದ್ರ ಜೊತೆಗೆ ನಮ್ಮ health care, hair care, skin care ಎಲ್ಲನೂ ಮಾಡ್ಕೋಬೋದು. ನಮ್ಮತ್ತೆ ಮಾವನ ಬಗ್ಗೆಯೂ ಸಹ ನಾವು ಗಮನ ಕೊಡ್ಬೋದು. ತುಂಬಾ ಬೆಳಿಗ್ಗೆ ಏಳೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಜೊತೆಗೆ ನಮ್ಮ ಮೈಂಡ್ ಫ್ರೀ ಆಗಿರುತ್ತೆ. ಎಷ್ಟು ಮುಖದಲ್ಲಿ ಕಳೆಗಳು ಬದಲಾಗುತ್ತೆ ಅಂತಂದರೆ ನಗು ಮುಖ ಯಾವಾಗಲೂ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಸ್ನೇಹಿತರೆ, ಈಗ ಇದೆಲ್ಲ ಮಾತಾಡ್ತಾ ಮಾತಾಡ್ತಾ ನೋಡ್ತಾ ಇದ್ದೀರಲ್ಲ, ಪ್ರತಿದಿನವೂ ನಾನು ದೇವರ ಪೂಜೆಯನ್ನು ಮಾಡ್ತೀನಿ. ಪ್ರತಿದಿನವೂ ಬತ್ತಿನ ಬದಲಾಯಿಸ್ತೀನಿ. ಬತ್ತಿನ ಬದಲಾಯಿಸ್ತೀರ ನಾನು ಪೂಜೆ ಮಾಡೋದೇ ಇಲ್ಲ. ಇದು ನಮ್ಮ ಮನೆಯಲ್ಲಿ ಫಸ್ಟು ನಮ್ಮ ಅಜ್ಜಿ ತಾತದಿಂದನೂ ನಾವು ಅಜ್ಜಿಗಳು ತಾತ ಇದ್ರಲ್ಲ, ಅವರೆಲ್ಲರೂ ನಮ್ಗೆ ಹೇಳ್ಕೊಟ್ಟಿರೋದು ಹೀಗೇ. ನಮ್ಮ ಮನೆಯಲ್ಲಿ ಇದೇ ಥರನೇ ನಡ್ಸ್ಕೊಂಡು ಬಂದಿರೋದು. ಮನುಷ್ಯ ಯಾವಾಗ ಹೇಗೆ ಬಟ್ಟೆ ಬದಲಾಯಿಸೋದು ನನ್ನ ಕೊಳೆ ಆಗಿದೆ ಅಂತ, ಅದೇ ಥರನೇ ದೇವ್ರಿಗೂ ಹಚ್ಚಿರೋ ದೀಪದ ಬತ್ತಿಯನ್ನು ಬದಲಾಯಿಸ್ಕೋಬೇಕು. ನಮ್ಮ ಮನೆ ಒಳ್ಳೆಯದಾಗುತ್ತೆ, ಏಳಿಗೆ ಆಗುತ್ತೆ ಅನ್ನೋದು ಹಿರೀಕರ ಮಾತು. ಹಾಗಾಗಿ ಪ್ರತಿದಿನವೂ ಸಹ ದೀಪದ ಬತ್ತಿನ ಬದಲಾಯಿಸಿ ಹೊಸ ಬತ್ತಿಯನ್ನು ಹಾಕಿ ದೀಪ ಹಚ್ತೀನಿ. ಇನ್ನು ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮು ಪೂಜೆ ಮಾಡ್ತೀರಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಎರಡು ಟೈಮು ಪೂಜೆ ಮಾಡ್ತೀನಿ. ಅಪರೂಪದಲ್ಲಿ ಅಪರೂಪ ನಾನು ಸಂಜೆ ಒಂದೇ ಟೈಮ್ ಪೂಜೆ ಮಾಡಿರೋದು. ಏನಾದರೂ ತುಂಬ ಎಮರ್ಜೆನ್ಸಿ ಇತ್ತು, ನನ್ನ ಕೈಲಿ ಆಗಲಿಲ್ಲ, ಹುಷಾರಿಲ್ಲ ಅನ್ನೋ ಒಂದು ಟೈಮಲ್ಲಿ ಮಾತ್ರ ಸಂಜೆ ಟೈಮ್ ಮಾತ್ರ ದೀಪ ಹಚ್ತೀನಿ. ಬೆಳಗ್ಗೆ ಎದ್ದು ಸ್ನಾನ ಮಾಡೋಕ್ಕಾಗೋದಿಲ್ಲ, ತಲೆಗೆ ಬಿಸಿನೀರು ಹಾಕೋಕ್ಕಾಗಲ್ಲ, ಜ್ವರ ಬಂದುಬಿಡುತ್ತೆ, ಅಥವಾ ತುಂಬ ಕೆಲಸ ಇತ್ತು, ಅಥವಾ ಬೆ ಸ್ವಲ್ಪ ಲೇಟಾಗಿ ಎದ್ಬಿಟ್ಟೆ ನಾನು, ಐ ಬೇಗ ಮೂರು ಗಂಟೆಗೆ ಎದ್ದೇಳೋಳು ನಾಲ್ಕೂವರೆ ಐದು ಗಂಟೆಗೆ ಎದ್ದಿದ್ದೀನಿ, ಕೆಲಸ ಆಗಿಲ್ಲ ಅಂದರೆ ಮಾತ್ರ ಸಂಜೆ ಟೈಮ್ ಬಂದು ಸ್ನಾನ ಮಾಡಿ ದೀಪನ ಹಚ್ತೀನಿ. ಇನ್ನು ದೀಪಕ್ಕೆ ಯಾವ ಎಣ್ಣೆಯನ್ನು ಹಾಕ್ತೀರಾ ಅಂತ ನೀವು ಕೇಳಿದರೆ, ಮಾಮೂಲಿ ಎಳ್ಳೆಣ್ಣೆನ ಹಾಕ್ತಾಯಿದ್ದೆ.
ನಮ್ಮ ಮನೆಯಲ್ಲಿ ಮೊದಲು ಅಜ್ಜಿ ಮನೇಲೇ ಮಾಡಿರೋ ಕಡಲೆಕಾಯಿ ಎಣ್ಣೆಯನ್ನು ಹಾಕ್ತಿದ್ವಿ. ಅಂದರೆ ಸೂರ್ಯಕಾಂತಿ ಎಣ್ಣೆ ಎಲ್ಲ ಇರುತ್ತೆ ನೋಡಿ, ಮನೇಲೇ ಮಾಡಿರೋ ಎಣ್ಣೆನ ಉಪಯೋಗ ಮಾಡ್ತಾಯಿದ್ದೆ. ಇತ್ತೀಚೆಗಿನ ದಿನಗಳಲ್ಲಿ ರೈಸ್ ಬ್ರ್ಯಾಂಡ್ ಆಯಿಲ್ ಅಂತ ಬರುತ್ತೆ, ಆ ಎಣ್ಣೆಯನ್ನು ಹಾಕಿ ದೀಪನ ನಾನು ಹಚ್ತೀನಿ. ರೈಸ್ ಬ್ರ್ಯಾಂಡ್ ಆಯಿಲು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಇಮಾಮಿ ಅವ್ರದ್ದಾದರೂ ಸರಿ, ಯಾರ್ದಾದ್ರೂ ಸರಿ, ರೈಸ್ ಬ್ರ್ಯಾಂಡ್ ಆಯಿಲನ್ನು ತಗೊಳ್ಳಿ, ತುಂಬ ಚೆನ್ನಾಗಿ ದೀಪ ಉರಿಯುತ್ತೆ. ಕೆಲವೊಂದು ದೀಪದ ಎಣ್ಣೆಗಳಲ್ಲಿ ಕಪ್ಪು ಬರುತ್ತೆ, ಆ ಥರ ಏನೋ ಕಪ್ಪು ಬರೋದಿಲ್ಲ. ಎಲ್ಲ ಎಲ್ಲ ರೈಸ್ ಬ್ರ್ಯಾಂಡ್ ಆಯಿಲು ಯಾವ ಅಂಗಡಿ ಕೇಳಿದ್ರು ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ರಿಲಯನ್ಸಲ್ಲಿ ತರಿಸ್ತೀನಿ, ತುಂಬ ಚೆನ್ನಾಗಿದೆ. ಹಾಗೆಯೇ ದೀಪವನ್ನು ಹಚ್ತೀನಿ. ಪ್ರತಿದಿನವೂ ಹೂವನ್ನು ಬದಲಾಯಿಸ್ತೀರಾ ಅಂದರೆ ಹೌದು, ಪ್ರತಿದಿನವೂ ಹೂವನ್ನು ಬದಲಾಯಿಸ್ತೀನಿ. ಸಾಮಾನ್ಯವಾಗಿ ಗುರುವಾರ ಗುಲಾಬಿಯ ಹೂವುಗಳನ್ನ ಇಡ್ತೀನಿ. ಎರಡು ಸೇವಂತಿಗೆಯ ಮಧ್ಯದಲ್ಲಿ ಒಂದು ಗುಲಾಬಿ ಹೂವನ್ನು ಇಡ್ತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬರೀ ಸೇವಂತಿಗೆ ಒಂದೇ ಇಟ್ಟರೆ ಚೆನ್ನಾಗಿ ಕಾಣೋದಿಲ್ಲ. ಏನೋ ಒಂದು ಖುಷಿ, ಸಂತೋಷ, ದೇವಸ್ಥಾನ ನೋಡ್ದಂಗೆ ಆಗುತ್ತೆ ದೇವ್ರ ಮನೆ ನೋಡ್ತಾ ಇದ್ದರೆ. ಧೂಪ ದೀಪ ಎಲ್ಲ ಆಗುತ್ತಲ್ಲ, ನೈವೇದ್ಯ ಎಲ್ಲ ಆಗುತ್ತಲ್ಲ, ಅದು ಏನೋ ಒಂದು ಖುಷಿ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು ಗುರುವಾರ ಮತ್ತು ಮನೆ ದೇವ್ರ ವಾರ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇನ್ನು ಧೂಪವನ್ನು ನಾನು ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ, ಶನಿವಾರ ಧೂಪವನ್ನು ಹಾಕ್ತೀನಿ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಧೂಪನ ಹಾಕ್ತೀನಿ. ಇನ್ನು ಮಂಗಳಾರತಿನೂ ಅದೇ ಥರನೇ ಮಾಡೋದು. ಕರ್ಪೂರ ಅಂದರೆ ಮಂಗಳಾರತಿ ಅಂದರೆ ಕರ್ಪೂರ ಹಚ್ಚೋದು. ಹಾಗೆಯೇ ಕೆಲವೊಂದು ಸಲ ನೈವೇದ್ಯಕ್ಕೆ ನಮ್ಮ ಮನೆಯಲ್ಲಿ ಏನೂ ಇಲ್ಲ ಅಂತಂದರೆ ಗೋಡಂಬಿ ಅಥವಾ ದ್ರಾಕ್ಷಿಯನ್ನು ಸಪ್ರೇಟಾಗಿ ತಂದಿಟ್ಕೊಂಡು ಅವ್ರಿಗೇನೆ ಅಂತ ಅಂದರೆ ದೇವರಿಗೆ ಅಂತಲೇ ಸಪ್ರೇಟಾಗಿ ಇಟ್ಟಿರ್ತೀನಿ. ಅದನ್ನು ಯಾವುದೇ ಕಾರಣಕ್ಕೂ ಮುಟ್ಟೋದಿಲ್ಲ, ಬೇರೆ ನಮ್ಮ ಅಡುಗೆ ಪದಾರ್ಥಕ್ಕೆಲ್ಲ ಉಪಯೋಗ ಮಾಡಿ ಬಳಕೆ ಮಾಡೋದಿಲ್ಲ. ಅದನ್ನು ಸಪ್ರೇಟಾಗಿ ಇಟ್ಕೊಂಡ್ಬಿಟ್ಟಿರ್ತೀನಿ, ಅದನ್ನೇ ಇಡ್ತೀನಿ. ಇಲ್ಲ ಅಂತಂದರೆ ಪ್ಯಾಕೆಟ್ ಹಾಲು ತೊಗೊಂಡ್ಬಂದು ಕಾಯಿಸೋದಿಲ್ಲ ಹಾಲನ್ನು, ಹಸಿ ಹಾಲಿಗೆ ಸ್ವಲ್ಪ ಕಲ್ಸಕ್ಕರೆನ ಹಾಕಿ, ಕೆಂಪು ಕಲ್ಸಕ್ಕರೆನ ಹಾಕಿ ದೇವರ ನೈವೇದ್ಯಕ್ಕೆ ನೈವೇದ್ಯಕ್ಕೆ ಇಡ್ತೀನಿ. ಏನಾದರೂ ಟೈಮ್ ಸಾಕಾಗ ಸಾಕಾಯಿತು, ಇನ್ನೂ ತುಂಬ ಟೈಮ್ ಇದೆ ಅಂತನ್ನೋದಾದರೆ ಸಜ್ಜಿಗೆ ಅಂದರೆ ಕೇಸರಿ ಬಾತು ಅಥವಾ ಸಜ್ಜಿಗೆನೋ ಏನೋ ಒಂದು ಮಾಡಿ, ಸೊ ಒಂದು ಸಿಹಿ ಆಗಿರಬೇಕಲ್ವ. ಏನೂ ಇಲ್ಲ ಅಂತಂದರೆ ಹಣ್ಣು ಮತ್ತು ಏನಂತ ಹೇಳ್ತಾರೆ ಪಂಚಾಮೃತ ಅಂತ ಏನಂತ ಹೇಳ್ತೀವಿ, ಸಕ್ಕರೆ ಬಾಳೆಹಣ್ಣು ಅಂತ ಹೇಳ್ತೀವಿ, ಅದನ್ನು ಮಾಡಿ ನೈವೇದ್ಯಕ್ಕೆ ಇಡ್ತೀನಿ. ಇನ್ನು ಸಿಹಿ ಪೊಂಗಲು ಅದನ್ನೆಲ್ಲ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಸ ಅಪರೂಪ ನಾನು ಸಿಹಿ ಪೊಂಗಲು ಅದನ್ನೆಲ್ಲ ಮಾಡೋದು. ಇವಿಷ್ಟೇ ಸಾಮಾನ್ಯ ಒಂದ್ರ ತಪ್ಪದೆ ಒಂದು ಏನಾದರೂ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ, ಇಡ್ತಾ ಇರ್ತೀನಿ. ಹಾಗೆಯೇ ನಿಮ್ಮ ಮನೆ ದೇವರಿಗೆ ಹೇಗೆ ನೈವೇದ್ಯಕ್ಕೆ ಇಡ್ತೀರಾ ಅಂತ ಅನ್ಬೋದು. ನಮ್ಮ ಮನೆ ದೇವರಿಗೆ ಎಲ್ಲನೂ ಒಂದೊಂದು ತಟ್ಟೆಗೆ ಹಾಕಿಡ್ತೀನಿ. ನಮ್ಮ ಮನೆ ದೇವರಿಗೆ ಒಂದು ತಟ್ಟೆ, ಹೆಣ್ಣು ದೇವರಿಗೆ ಒಂದು ತಟ್ಟೆ, ಗಂಡು ದೇವರಿಗೆ ಒಂದು ತಟ್ಟೆ, ನನ್ನ ಅಜ್ಜಿ ತಾತನಿಗೆ ಒಂದು ತಟ್ಟೆ, ನನ್ನ ಇಷ್ಟಪಟ್ಟಿರೋ ದೇವರಿಗೆ ಒಂದು ತಟ್ಟೆ, ಪ್ರತಿಯೊಬ್ಬರು ಒಂದೊಂದಕ್ಕೂ ಬೇರೆ ಬೇರೆ ಒಂದು ಸಣ್ಣ ಸಣ್ಣ ಬಟ್ಲುಗಳನ್ನ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಆ ಬಟ್ಲೊಳಗಡೆ ಹಾಕ್ಕೊಂಡು ಕೆಳಗಡೆ ಸ್ವಲ್ಪ ನೀರು ಹಾಕ್ತೀನಿ ಫಸ್ಟು. ಎಷ್ಟೇ ದೇವ್ರ ಮನೆ ಒರೆಸಿದ್ರೂ ಸಹ ಫಸ್ಟು ಸ್ವಲ್ಪ ನೀರನ್ನು ಚಿಮುಕಿಸ್ಬಿಟ್ಟು ಅದರಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ರಂಗೋಲಿನ ಹಾಕಿಬಿಟ್ಟು ಅದು ಒಂದು ಹಳ್ಳು ಹೂವು ಹಾಕಿ ಅಕ್ಷತೆ ಕಾಳನ್ನು ಹಾಕಿ ಅದರ ಮೇಲೆ ನೈವೇದ್ಯದ ಬಟ್ಲು ಏನು ನಾವು ಯಾವ ದೇವ್ರಿಗೆ ಇಡ್ತೀವೋ ಆ ದೇವ್ರಿಗೆ ಹೆಸರನ್ನು ಹೇಳಿ ಅಲ್ಲಿ ನೈವೇದ್ಯಕ್ಕೆ ಇಟ್ಟು ಅದ್ರ ಮೇಲೆ ಒಂದು ಹಳ್ಳು ಹೂವನ್ನು ಹಾಕ್ತೀನಿ. ಪ್ರತಿಯೊಂದು ದೇವ್ರಿಗೂ ಅದೇ ಥರನೇ ರಂಗೋಲಿ ಇಟ್ಟು ಮಾಡ್ತಕ್ಕಂಥದ್ದು. ಸುಮಾರು ನಮ್ಮ ಮನೇಲಿ ಮೂರು ಬಟ್ಲು ಅಥವಾ ಐದು ಬಟ್ಲು ನೈವೇದ್ಯಕ್ಕೆ ನಾವು ಇಡ್ತಕ್ಕಂಥದ್ದು. ಪ್ರತಿಯೊಂದು ಬಟ್ಲು ಕೆಳಗಡೆ ರಂಗೋಲಿ, ಅಕ್ಷತೆ ಕಾಳು ಇದ್ದೇ ಇರುತ್ತೆ. ಪ್ರತಿಯೊಂದು ನೈವೇದ್ಯದಲ್ಲೂ ಒಂದೊಂದು ಹಳ್ಳು ಹೂವು ಇದ್ದೇ ಇರುತ್ತೆ. ಒಂದೊಂದು ಬಟ್ಲು ಒಂದೊಂದು ದೇವರ ಹೆಸರಿನಲ್ಲಿ ಇಡ್ತೀನಿ. ಈ ಥರ ಮಾಡೋದ್ರಿಂದ ಏನೂ ತೊಂದರೆ ಆಗೋದಿಲ್ವ ಅಂದರೆ ಖಂಡಿತ ಏನೂ ತೊಂದರೆ ಆಗೋದಿಲ್ಲ. ನೈವೇದ್ಯಕ್ಕೆ ಇಟ್ಟಾದಮೇಲೆ ಅದೆಲ್ಲನೂ ತಗೊಂಡು ಮನೆಯವರಿಗೆಲ್ಲ ಪ್ರಸಾದ ರೂಪದಲ್ಲಿ ಕೊಟ್ಟು ನಾನು ಸ್ವೀಕಾರ ಮಾಡ್ತೀನಿ. ಇನ್ನು ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಾನು ದೇವಸ್ಥಾನ ತೊಳೆಯೋದಿಲ್ಲ. ಯಾಕೆ ಅಂತಂದರೆ ಒಳ್ಳೆಯದು ಅಲ್ಲ. ದೇವರ ಸ ಪದಾರ್ಥಗಳ ಇದು ಅಂದರೆ ನಾವೇನು ಹೂವು ಎಲ್ಲ ತೆಗೆದಿರ್ತೀವಲ್ಲ, ಅದೆಲ್ಲ ಹೊರಗಡೆ ಹಾಕ್ತೀವಲ್ಲ, ಅದೆಲ್ಲ ಹಾಕಿದ್ರೆ ಒಳ್ಳೆಯದಲ್ಲ ಅಂತಲೂ ಹೇಳ್ಬೋದು. ಇದನ್ನು ಮೊದಲಿಂದನೂ ಪಾಲನೆ ಮಾಡ್ಕೊಂಡು ಬಂದಿದ್ದೀನಿ, ಹಾಗಾಗಿ ಅದನ್ನು ನಡೆಸ್ಕೊಂಡೇ ಬರಲೇ ಬರಬೇಕು. ಹಾಗೆ ನೀವು ಯಾಕೆ ಕಳಸ ಇಡಲ್ಲ ಅಂತಲೂ ಸಹ ಕೇಳಿದಿರಿ. ನಮ್ಮ ಮನೆಯಲ್ಲಿ ಕಳಸ ಇಡ್ತಕ್ಕಂತಹ ಪದ್ಧತಿ ಮೊದಲಿಂದನೂ ನಡೆಸ್ಕೊಂಡು ಬಂದಿಲ್ಲ. ನನ್ನ ತಂದೆ ಮನೆಯಲ್ಲಿ ಕಳಸವನ್ನು ಇಡ್ತಾರೆ, ನಮ್ಮ ಯಜಮಾನ್ರ ಮನೆಯಲ್ಲಿ ಕಳಸ ಇಡೋದಿಲ್ಲ. ತಾಮ್ರದ ಚೊಂಬು ಅಥವಾ ಇದರದ್ದು ಬೆಳ್ಳಿ ಚೊಂಬಿನಲ್ಲೇ ನಾವು ಏನು ನೀರನ್ನು ತಗೊಂಬಂದು ತುಂಬದ ಬಿಂದಿಗೆ ನೀರಾಗಬೇಕು, ಇಲ್ಲಾಂದ್ರೆ ನಲ್ಲಿ ನೀರಾದರೂ ಸರಿ, ಇಲ್ಲ ಬಾವಿ ನೀರಾದರೂ ಸರಿ, ಹೊಸ್ದಾಗಿ ತಗೋಬೇಕು, ಹಳೆ ನೀರನ್ನು ತಗೊಳ್ಳೋ ಹಾಗಿಲ್ಲ. ತಂದು ಅದಕ್ಕೆ ನಾಮ ಇಟ್ಟು ಅರಿಶಿನ ಕುಂಕುಮ ಇಟ್ಟು ಗಂಧ ಇಟ್ಟು ಒಂದು ಹಳ್ಳು ಹೂವು ಅಥವಾ ಮುಖ್ಯವಾಗಿ ನಮ್ಮ ಮನೆ ದೇವರು ಬೇಕಾಗಿರೋದು ಏನಪ್ಪ ಅಂತಂದರೆ ತುಳಸಿ, ಕಪ್ಪು ತುಳಸಿ ಇಲ್ಲ ಬಿಳಿ ತುಳಸಿ ಯಾವುದಾದ್ರೂ ಸಹ ಇಡ್ತೀವಿ.
ಕೆಲವೊಂದು ನಿಮ್ಮ ಪ್ರಶ್ನೆ ಅನುಮಾನಗಳಿಗೆ ಉತ್ತರ ಕೊಟ್ಟಿದ್ದೀನಿ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.